ಸರ್ವರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ Sirigannadakasthuri ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರೀತಿಯ SSLC ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ tadditanta ಮತ್ತು ಕೃದಂತಕ್ಕೆ ಸಂಬಂಧಿಸಿದಂತೆ ಕಳೆದ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಮುಖ ಪ್ರಶ್ನೆಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಗಮನಿಸಿ. ಹೋಗಲಿಕ್ಕೆ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಆಯ್ಕೆಗಳು: ಕೃದಂತನಾಮ, ಕೃದಂತ ಭಾವನಾಮ, ತದ್ಧಿತಾಂತಾವ್ಯಯ, ಕೃದಂತಾವ್ಯಯ. ಸರಿಯಾದ ಉತ್ತರ ಹೋಗು ಧಾತು ಇದೆ, ಹಾಗಾಗಿ ಇದು ಕೃದಂತಕ್ಕೆ ಸಂಬಂಧಿಸಿದ್ದು. ಅಲಿಕ್ಕೆ ಅನ್ನುವಂತಹದ್ದಿದೆ, ಅದು ಅವ್ಯಯದಲ್ಲಿ ಬರುತ್ತೆ. ಹಾಗಾಗಿ ಸರಿಯಾದ ಉತ್ತರ ಕೃದಂತಾವ್ಯಯ. ಚಂದ್ರನಂತೆ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. tadditanta ನಾಮ, ತದ್ಧಿತಾಂತ ಭಾವನಾಮ, ತದ್ಧಿತಾಂತಾವ್ಯಯ, ಕೃದಂತ ಭಾವನಾಮ. ಸರಿಯಾದ ಉತ್ತರ ಚಂದ್ರ. ನಾಮ ಪ್ರಕೃತಿಯನ್ನು ಗಮನಿಸ್ತಾ ಇದ್ದೀರಾ. ಅಂತೆ ಅನ್ನುವಂತಹದ್ದಿದೆ. ಅಂತೆ ಅನ್ನುವ ಪ್ರತ್ಯಯ ಬಂದಲ್ಲಿ ಅದು ತದ್ಧಿತಾಂತ ಅವ್ಯಯ. ನಂಬಿಕೆ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಕೃದಂತನಾಮ, ಕೃದಂತ ಭಾವನಾಮ, ತದ್ಧಿತಾಂತ ನಾಮ, ತದ್ಧಿತಾಂತ ಭಾವನಾಮ. ಸರಿಯಾದ ಉತ್ತರ ನಂಬು ಈಕೆ. ಹಾಗಾಗಿ ಕೃದಂತ ಭಾವನಾಮ. ಚೆಲುವಿಕೆ ಪದವು ಈ ವ್ಯಾಕರಣಾಂಶದ ಗುಂಪಿಗೆ ಸೇರಿದೆ. ಚೆಲುವು ಅನ್ನುವುದನ್ನು ಮೊದಲು ಆಲೋಚಿಸಿ, ಅದು ಧಾತುವೋ ನಾಮಪ್ರಕೃತಿಯೋ? ಆಗ ನಿಮಗೆ ಉತ್ತರ ಸುಲಭ ಆಗತ್ತೆ. ಚೆಲುವು ಅನ್ನುವಂತಹದ್ದು ಧಾತು ಅಲ್ಲ, ಹಾಗಾದರೆ ತದ್ಧಿತಾಂತಗಳಲ್ಲಿ ಬರುತ್ತೆ. ತದ್ಧಿತಾಂತ ನಾಮ, ತದ್ಧಿತಾಂತ ಭಾವನಾಮ, ಕೃದಂತ ಭಾವನಾಮ, ಕೃದಂತ ನಾಮ. ಹಾಗಾದರೆ ಸರಿಯಾದ ಉತ್ತರ ಇಕೆ ಅನ್ನೋದು ಬಂದಿದೆ. ಇಕೆ ತನ್ನ ಪು ಮೇ ಅನ್ನುವಂತಹ ಪ್ರತ್ಯಯಗಳಿದ್ದಲ್ಲಿ ಅದು ತದ್ಧಿತಾಂತ ಭಾವನಾಮ. ನಿನಗಾಗಿ ಪದವು ಈ ವ್ಯಾಕರಣಾಂಶದ ಗುಂಪಿಗೆ ಸೇರಿದೆ. ತದ್ಧಿತಾಂತ ನಾಮ, ತದ್ಧಿತಾಂತಾವ್ಯಯ, ಕೃದಂತನಾಮ, ಕೃದಂತಾವ್ಯಯ. ನಿನಗೆ ಅನ್ನುವಂತಹ ನಾಮ ಪ್ರಕೃತಿ ಇದೆ, ಹಾಗಾಗಿ ಆಗಿ ಅನ್ನುವಂತಹದ್ದು ಬಂದಿದೆ, ಅದು ತದ್ಧಿತಾಂತಾವ್ಯಯ. ಕನ್ನಡಿಗ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಈಗ ಅನ್ನುವಂತಹದ್ದಿದೆ ಪ್ರತ್ಯಯ, ಹಾಗಾಗಿ ತದ್ಧಿತಾಂತನಾಮ, ತದ್ಧಿತಾಂತಾವ್ಯಯ, ತದ್ಧಿತಾಂತ ಭಾವನಾಮ, ಕೃದಂತನಾಮ, ಅದು ತದ್ಧಿತಾಂತ ನಾಮ. ಪೆರ್ಮೆ ಪದವು ಈ ವ್ಯಾಕರಣಾಂಶದ ಗುಂಪಿಗೆ ಸೇರಿದೆ. ಪಿರಿದರ ಭಾವ ಪೆರ್ಮೆ. ಹಾಗಾದರೆ ಸರಿಯಾದ ಉತ್ತರ ಕೃದಂತ ಭಾವನಾಮ, ಕೃದಂತಾವ್ಯಯ, ತದ್ಧಿತಾಂತ ಭಾವನಾಮ, ತದ್ಧಿತಾಂತಾವ್ಯಯ. ಇದು ಸರಿಯಾದ ಉತ್ತರ ತದ್ಧಿತಾಂತ ಭಾವನಾಮ. ಕೃದಂತ ಭಾವನಾಮಕ್ಕೆ ಉದಾಹರಣೆ ಇದು: ಚೆಲುವಿಕೆ, ರಾಮನಂತೆ, ಕನ್ನಡಿಗ, ಉಡುಗೆ. ಸರಿಯಾದ ಉತ್ತರ ಉಡುಗೆ ಅನ್ನುವಂತಹದ್ದು. ಹಾಗಾದರೆ ಚೆಲುವಿಕೆ ತದಿತಾಂತ ಭಾವನಾಮ, ರಾಮನಂತೆ ತದಿತಾಂತಾವ್ಯಯ, ಕನ್ನಡಿಗ ತದಿತಾಂತ ನಾಮ. ಸರಿಯಾದ ಉತ್ತರ ಉಡುಗೆ. ಜಾಣತನ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಜಾಣತನ ತದಿತಾಂತಾವ್ಯಯ, ಕೃದಂತಾವ್ಯಯ, ತದಿತಾಂತ ಭಾವನಾಮ, ಕೃದಂತ ಭಾವನಾಮ. ಜಾಣನ ಭಾವ ಜಾಣತನ. ಹಾಗಾಗಿ ತದಿತಾಂತ ಭಾವನಾಮ ಸರಿಯಾದ ಉತ್ತರ. ಕೃದಂತ ಭಾವನಾಮಕ್ಕೆ ಸೂಕ್ತ ಉದಾಹರಣೆ ಇದಾಗಿದೆ. ಬಾಳುವಿಕೆ, ಬಾಳಲು, ಬಾಳಲಿಕ್ಕೆ, ಬಾಳದ. ಇವುಗಳೆಲ್ಲದರಲ್ಲೂ ಧಾತುವನ್ನು ಗುರುತಿಸ್ತಾ ಇದ್ದೀರಾ. ಬಾಳುವಿಕೆ ಸರಿಯಾದ ಉತ್ತರ. ಬಾಳಲು, ಬಾಳಲಿಕ್ಕೆ, ಬಾಳದ. ಬಾಳಲು ಅನ್ನುವಂತಹದ್ದು ಅಲು ಅನ್ನೋದು ಬಂದಿದೆ, ಕೃದಂತಾವ್ಯಯ. ಬಾಳಲಿಕ್ಕೆ ಕೃದಂತಾವ್ಯಯ. ಬಾಳದ ನಿಷೇಧ Krudantha. ಹಾಗೆಯೇ Krudantha ಭಾವನಾಮಕ್ಕೆ ಉದಾಹರಣೆಯಾಗಿರುವ ಪದ ಇದು. ಮಾಡಿದ, ಮಾಟ, ಮಾಡಲು, ಮಾಡುವ. ಸರಿಯಾದ ಉತ್ತರ ಮಾಟ. ಮಾಡಿದ ಭೂತಕೃದಂತ, ಮಾಡಲು, ಮಾಡಲು, ಮಾಡಲಿಕ್ಕೆ ಇವೆಲ್ಲ ಕೃದಂತಾವ್ಯಯ. ಮಾಡುವ ಉವ ಅನ್ನುವಂಥದ್ದಿದೆ, ವರ್ತಮಾನ Krudantha. ಹಾಗಾಗಿ ಸರಿಯಾದ ಉತ್ತರ ಮಾಠ. ಮಾಡದ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಮಾಡದ ನಿಷೇಧವನ್ನು ಹೇಳ್ತಾ ಇದೆ, ಹಾಗಾಗಿ ಸುಲಭವಾಗಿ ಗೊತ್ತಾಗತ್ತೆ, ನಿಷೇಧ Krudantha. ಬರೆದು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಕೃದಂತ ಭಾವನಾಮ, ಕೃದಂತಾವ್ಯಯ, ಕೃದಂತನಾಮ, ಭೂತಕೃದಂತ. ಬರೆ ಕೂಡಿಸುವುದು ಬರೆದು, ಯಾವುದು ದು ಅನ್ನುವಂತಹದ್ದು ಬರೋದು ಪ್ರತ್ಯಯ ಕೃದಂತಾವ್ಯಯದಲ್ಲಿ. ಹಾಗಾಗಿ ಸರಿಯಾದ ಉತ್ತರ ಕೃದಂತಾವ್ಯಯ. ಮಾಟ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಮಾಟ ಅಲ್ಲಿ ಟ ಅನ್ನುವಂತಹ ಪ್ರತ್ಯಯ ಇದೆ. ಮಾಡು ಕೂಡಿಸು ಟ, ಟ ಅನ್ನುವ ಪ್ರತ್ಯಯ ಬರುವುದು ಯಾವುದರಲ್ಲಿ? ಕೃದಂತ ಭಾವನಾಮ. ಕಪ್ಪು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ತೈತಾಂತ ಭಾವನಾಮ, ತದಿತಾಂತಾವ್ಯಯ, ತದಿತಾಂತನಾಮ, ಕೃದಂತನಾಮ. ಕರಿದರ ಭಾವ ಕಪ್ಪು. ಹಾಗಾದರೆ ಯಾವುದಿದು? ತದಿತಾಂತ ಭಾವನಾಮ. ಪ್ರಾಮಾಣಿಕ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಪ್ರಾಮಾಣಿಕ ಇಕ ಅನ್ನುವಂತಹದ್ದಿದೆ. ತೈತಾಂತ ಭಾವನಾಮ, ಕೃದಂತ ಭಾವನಾಮ, ತದಿತಾಂತನಾಮ, ಕೃದಂತನಾಮ. ಸರಿಯಾದ ಉತ್ತರ ತದಿತಾಂತ ನಾಮ. ಶಾಲೆಯವರೆಗೆ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಶಾಲೆ ವರೆಗೆ ಅನ್ನುವಂಥದ್ದಿದೆ. ತದಿತಾಂತ ಭಾವನಾಮ, ತದಿತಾಂತಾವ್ಯಯ, ಕೃದಂತ ಭಾವನಾಮ, ಕೃದಂತಾವ್ಯಯ. ಸರಿಯಾದ ಉತ್ತರ ತದಿತಾಂತಾವ್ಯಯ. ಬರೆಯುವ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಬರೆಯುವ ಉವ ಅನ್ನುವಂತಹದ್ದಿದೆ. ಹಾಗಾದರೆ ಯಾವುದಾಗತ್ತೆ? ಬರೆ ಪ್ಲಸ್ ಉವ ಪ್ಲಸ್ ಆ. ಉವ ಅನ್ನುವ ಪ್ರತ್ಯಯ ಇರುವುದು ವರ್ತಮಾನ ಕೃದಂತದಲ್ಲಿ. ಹಾಗಾಗಿ ಸರಿಯಾದ ಉತ್ತರ ವರ್ತಮಾನ Krudantha. ನಡೆತ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ವರ್ತಮಾನ Krudantha, ಭೂತ Krudantha, ಕೃದಂತ ಭಾವನಾಮ, ಕೃದಂತಾವ್ಯಯ. ಸರಿಯಾದ ಉತ್ತರ ಹೌದು, ಯಾವುದು? ಕೃದಂತ ಭಾವನಾಮ.
ಬಾಳಿದ ಪದವು ವ್ಯಾಕರಣಾಂಶದ ಈ ಗುಂಪಿಗೆ ಸೇರುತ್ತದೆ. ಬಾಳಿದ ಅನ್ನುವಂತಹದ್ದು ಯಾವುದಾಗತ್ತೆ? ನಿಷೇಧ Krudantha, ಭೂತಕೃದಂತ, ವರ್ತಮಾನ Krudantha, ಕೃದಂತಾವ್ಯಯ. ಬಾಳಿದ, ಬಾಳು ಪ್ಲಸ್ the plus ಆ ಯಾವುದನ್ನು ಹೇಳ್ತಾ ಇದೆ? ಭೂತ. ಹಾಗಾಗಿ ಸರಿಯಾದ ಉತ್ತರ ಭೂತಕೃದಂತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು Krudantha ಹಾಗೂ ತದ್ಧಿತಾಂತಗಳಿಗೆ ಸಂಬಂಧಿಸಿದಂತೆ ಹಿಂದಿನ ಎಲ್ಲ ಪರೀಕ್ಷೆಗಳಲ್ಲಿ ಕೇಳಲಾಗಿರುವಂತಹ ಪ್ರಮುಖ ಪ್ರಶ್ನೆಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.